ನನ್ನ ಹೆಸರು ಭರತ್ ಅಂತ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಚಗಚಗೆರೆ ಗ್ರಾಮ ಪಂಚಾಯತಿಲಿ ವರ್ಕ್ ಮಾಡ್ತಾಯಿದ್ದೀನಿ.
ಎಷ್ಟು ವರ್ಷದಿಂದ ಇದ್ದೀರಾ ಸರ್?
ಒಂದೂವರೆ ವರ್ಷದಿಂದ ಇದ್ದೀನಿ.
ನಿಮಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಎಷ್ಟು ವರ್ಷ ಸ ಎಕ್ಸ್ಪೀರಿಯೆನ್ಸ್ ಇದೆ?
ಒಟ್ಟು ಮೂರು ವರ್ಷ ಅನುಭವ.
Three years. ನೀವು ಗ್ರಾಮ ಪಂಚಾಯಿತಿ ಅಂದ್ರೇನು?
ಯಾವ ಥರ ಸರ್ ಗ್ರಾಮ ಪಂಚಾಯತಿ ಅಂದರೆ?
ಅಲ್ಲ, ಗ್ರಾಮ ಪಂಚಾಯಿತಿ ಆಗು ಹೋಗುಗಳೇನು,
ಓಕೆ,
ನಿಮ್ಮ ಕಾರ್ಯಕ್ರಮ ಏನು?
ನಮ್ಮಲ್ಲಿ ಈಗ central sponsored, state sponsored schemes ಇದೆ. ಗ್ರಾಮ ಪಂಚಾಯತ್, ನಮ್ಮ ಪಂಚಾಯತಿ ಹದಿನೈದು ಜನ ಮೆಂಬರ್ ಇದ್ದಾರೆ. ಟೋಟಲ್ ಇದರಲ್ಲಿ ನರೇಗಾದಲ್ಲಿ ವರ್ಕ್ ಇಂಪ್ಲಿಮೆಂಟ್ ಮಾಡ್ತೀವಿ. ಫಿಫ್ಟೀನ್ ಫೈನಾನ್ಸು ಓನ್ ಸೋರ್ಸು ಅದರಲ್ಲಿ ವರ್ಕ್ ಇಂಪ್ಲಿಮೆಂಟ್ ಮಾಡ್ತೀವಿ.
ಅಲ್ಲ, ನಿಮ್ಮ ಗ್ರಾಮ ಪಂಚಾಯಿತಿ ಅಂದರೆ ಸ್ಥಳೀಯವಾಗಿ ನಾಗರಿಕ ಬೇಕಾದಂಥ ಸೌಲಭ್ಯನ ಒದಗಿಸೋದು ನಿಮ್ಮ ಮೂಲಭೂತವಾದಂಥ ಕರ್ತವ್ಯ.
ಸರ್ಕಾರ, ಹೌದು, ಸೌಲಭ್ಯಗಳನ್ನು ಹೌದು ಹೌದು
ರಸ್ತೆ, ನೀರು, ಕ್ಲೀನ್ಲಿನೆಸ್ಸು ಅದು ತಾನೇ ನಿಮ್ಮದು?
ಹೌದು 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 ಸ್ಥಳೀಯ ಸರ್ಕಾರ, ಹೌದು.
ಹಾಂ, ಅದು ಸ್ಥಳೀಯ ಸರ್ಕಾರ, ಎಲೆಕ್ಟೆಡ್ ಬಾಡೀಸ್. ಇಲ್ಲಿಂದಲೇ ಇದು ರಾಮಕೃಷ್ಣ ಹೆಗಡೆಯವರ ಕಾಲದಲ್ಲಿ ಅದನ್ನು ಇಂಪ್ಲಿಮೆಂಟ್ ಆಯಿತು.
ಅಧ್ಯಕ್ಷರು, ಉಪಾಧ್ಯಕ್ಷರು, ಹೌದು
ಅದಕ್ಕಿಂತ ಮುಂಚೆ ಇತ್ತು, ಇದ್ದರು ಇದ್ದರೂ ಕೂಡ ಇಲ್ದಾಗಿತ್ತು.
ಹೌದು. ಸರಿ,
ಅವಾಗೇನಾದ್ರು ವಿ ಎಗೆ ಇದೆಲ್ಲ ಚಾರ್ಜ್ ಕೊಟ್ಟಿದ್ದರು. ಬಲ್ಬ್ ಹೋಯ್ತು, ಬಲ್ಬ್ ಹಾಕಪ್ಪ ನಾನು ವಿ ಎ ಹಬ್ಬ ಹುಣ್ಣಿಮೆಲಿ ಹಿಂಗೆ ನಡ್ಕೊಂಡು ಹೋಗ್ತಾಯಿತ್ತು ಯಾವುದೋ ಒಂದು ಕಾಲದಲ್ಲಿ.
ಓಕೆ,
ಆವಾಗಿನ್ನೂ ಚಿಕ್ಕ ಮಕ್ಕಳು ನಾವು.
ಸರಿ,
ಇದು ಈ ಥರ ಹೋಗಿದ್ದಿದ್ದು. ಇದ ಇದು ನೀ ನಾಗರಿಕ ಸೌಲಭ್ಯಗಳನ್ನ ನೀವು ಸಮರ್ಪಕವಾಗಿ ಒದಗಿಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀರಾ?
ಮಾಡ್ತಾಯಿದ್ದೀವಿ ಸರ್,
ನಿಜವಾಗ್ಲೂ ಆಗ್ತಾಯಿದೆಯಾ ಸರ್?
ಮಾಡ್ತಾಯಿದ್ದೀವಿ.
ಅದೇ ರಸ್ತೆಗಳ ನೈರ್ಮಲೀಕರಣ ಆಗ್ತಾ ಇದೆಯಾ?
ಚರಂಡಿ ಸ್ವಚ್ಛತೆ ಮಾಡ್ತೀವಿ ಸರ್, ವರ್ಷಕ್ಕೆ ಎರಡು ಸಲ ಮಾಡ್ತಾಯಿದ್ದೀವಿ ಸರ್.
ನಿಜವಾಗ್ಲೂ ಆಗ್ತಾ ಇದೆಯಾ ಅದು? ಅಲ್ಲೇನು ವಾಸನೆ ಬರ್ತಾ ಇಲ್ವಾ?
ಸರ್, ಈಗ ಎರಡು ರೀತಿಯೂ ಇದೆ ಸರ್.
ಅಲ್ಲ, ಬೋತ್ ಸೈಡ್ ಒಪ್ಕೋತೀವಿ ನಾವು.
ಅಲ್ಲ, ನಾನು ಹೆಂಗೆ ಹೇಳ್ತಾ ಇದ್ದೀನಿ ಅಂದರೆ, ಎರಡು ಸಲ ಕ್ಲೀನ್ ನಾವು ಮಾಡ್ತೀವಿ.
ಈಗ ನಮ್ಮ ಮನೆಯಲ್ಲೇ ನಾವು ಸರಿಯಾಗಿ, ನಾನು ಒಪ್ಕೋತೀನಿ ಸರ್, ನಮ್ಮ ಮನೆಯಲ್ಲೇ ನಾವು ಸರಿಯಾಗಿ ಕ್ಲೀನ್ ಮಾಡ್ಕೊಳ್ಳಲ್ಲ.
ಹ್ಞೂ, ನಿಜ.
ಎಷ್ಟೋ ಜನ ಹಾಸ್ಪಿಟ್ಲಿಗೆ ಹೋದರೆ ಜನ ಹಾಸ್ಪಿಟ್ಲಾಗ ದೂರ್ತಾರೆ, ಅವ್ರಿಗೆ ಬೈತೀನಿ, ನಿಮ್ಮ ಮನೆ ಚ ಟಾಯ್ಲೆಟ್ ಹೆಂಗೆ ಇಟ್ಕೊಂಡಿದ್ಯಾ ನೀನು?
ಆಸ್ಪತ್ರೆಗೆ ಹೋಗ್ತಾರೆ, ಅಲ್ಲೇ ಹೋಗೋದು ಉಗಿದು ಬರ್ತಾರೆ, ಮನೆ ಕ್ಲೀನಾಗಿ.
ಹಾಂ, ನಿಮ್ದು ಹೆಂಗೆ ಇಟ್ಕೊಂಡಿದ್ಯಾ ನೀನು?
ಹೌದು.
ಇಲ್ಲಿ ಒಂಚೂರು ನೀರು ಹಾಕ್ಬಿಟ್ಟು ಬಾ ನೀನು, ಕ್ಲೀನ್ ಮಾಡಬೇಡ. ಮುಂಚಿನಾಗಿಲ್ಲ ಹಾಸ್ಪಿಟ್ಲು. ನಾವನ್ನ ಚಿಕ್ಕ ಮಕ್ಕಳಲ್ಲಿದ್ದಾಗ ಕೆಟ್ಟ ವಾಸನೆ ಬರೋದು ಹಾಸ್ಪಿಟ್ಲ್, ಇವಾಗ ಆಗಿಲ್ಲ.
ಹ್ಞೂ,
ಹೆಚ್ಚು ಕಡಿಮೆ ಎಲ್ಲ ಹಾಸ್ಪಿಟ್ಲ್ಗಳು ಕ್ಲೀನಾಗಿದೆ. ಏನು ಅಂದರೆ ಹಾಸ್ಪಿಟ್ಲಿಗೆ ಹೋದಾಗ ಏನೋ ಅಲ್ಲೊಂದು ಕೆಟ್ಟ ವಾಸನೆ ಬರುತ್ತೆ, ಅದು ಏನು ಮಾಡೋಕ್ಕಾಗಲ್ಲ, ಸಹಿಸ್ಕೊಳ್ಳೋಕ್ಕಾಗಲ್ಲ.
ಸಣ್ಣ ಪುಟ್ಟ ಇದ್ದೇ ಇರುತ್ತೆ, ಆದರೆ ಮೇಜರ್ ಇದರಲ್ಲಿ ಎಲ್ಲ ಕ್ಲೀನೇ ಸರ್. ಹೌದು
ನಮ್ಮ ಮನೆ ಏನಾಗ್ತದೆ, ಒಬ್ಬೊಬ್ಬರೇ ಹೋಗ್ತೀವಿ, ವಾಸನೆಗಳು ಕಡಿಮೆ ಬರುತ್ತೆ. ಇಲ್ಲಿ ನಾಲ್ಕಾರು ಜನ ಹೋಗೋದ್ರಿಂದ ವಾಸನೆ ಬಂದೇ ಬರುತ್ತೆ.
ಹೌದು.
ಸರ್, ನೀವು ಬಂದಮೇಲೆ ಏನೇನು ಪ್ರೊಸೆಸಿಂಗ್ ಆಯಿತು ಸರ್?
ರೂಟೀನ್ ಏನು ರೆಗ್ಯುಲರಾಗಿ ನಡೀತಾ ಇದೆ ಮೇಡಮ್, ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಅದು ಬಿಟ್ಟು ಇನ್ಯಾವುದು?
ಹೊಸ್ದಾಗಿ ಅಂತೇನಿಲ್ಲ ಮೇಡಮ್. ಈಗ ಪಂಚಾಯತಿಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಆಗಿದೆ.
ಹಾಂ,
ಅದು ಬ ಮುಂಚೆ ಸ್ಟಾರ್ಟಿಂಗ್ ಆಗಿತ್ತು, ನಾನು ಬಂದಮೇಲೆ ಪ್ರೋಸೆಸ್ ಕಂಪ್ಲೀಟ್ ಆಗಿದೆ. ಹೊಸ್ದಾಗಿ ಅನ್ನೋ ಥರ ಏನಿಲ್ಲ ಮೇಡಮ್. ಈಗ ಈಗ ಫಸ್ಟು ನಾನೇ ಎಂಟ್ರಿ ಆಗಿದ್ದರೆ ಹೊಸ್ದಾಗಿ ಏನಾದ್ರು ಪ್ರೋಗ್ರೆಸ್ ಆಗಿರೋದು ಹೇಳ್ಬೋದು. ಆಲ್ರೆಡಿ ನಮ್ಮದು ಇಲಾಖೆ ಇದರಲ್ಲಿ ನಮ್ಮ ಪೋಸ್ಟ್ ಕ್ರಿಯೇಟ್ ಆಗಿ ಹದಿನೈದು ವರ್ಷ ಆಗಿದೆ, ಎರಡು ಸಾವಿರದ ಹತ್ತರಿಂದ ಶುರುವಾಗಿದೆ. ಸೊ ಹಳೆ ಪಿ ಡಿ ಒಗಳಾಗಿರೋ ಏನು ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದಾರೆ ವರ್ಕ್ಗಳನ್ನ, ನಾವು ಬಂದ ಅದನ್ನ ಕ್ಯಾರಿ ಫಾರ್ವರ್ಡ್ ಮಾಡಿದ್ದೀವಿ.
ವ್ಯಾನ್ ಕೊಟ್ಟಿದ್ದಾರಾ?
ಇಲ್ಲ ಸರ್, ನಮ್ಗೆ ಯಾವುದು ವೆಹಿಕಲ್ ಇಲ್ಲ, ವ್ಯಾನ್ ಏನೂ ಇಲ್ಲ.
ವ್ಯಾನ್ ಇಲ್ಲ. ಬಾಲ ಕಸ ವಿಲೇವಾರಿಗೆ ವ್ಯಾನು, ಆಮೇಲೆ ಜಾಗ ಅದಕ್ಕೆ
ಆಗಿದೆ, ಕೊಟ್ಟಿದ್ದಾರೆ, ಆಟೋ ಟಿಪ್ಪರ್ ಇದೆ, ಆಗಿದೆ, ಘಟಕ ಆಗಿದೆ.
ಅದಕ್ಕೆ ವ್ಯಾನ್ಗೆ ಡ್ರೈವರು ಲೇಡಿ ಡ್ರೈವರಾ?
ಹಾಂ, ಸಂಘಗಳ ಕಡೆಯಿಂದ ಟ್ರೈನಿಂಗ್ ಆಗಿ ಒಬ್ಬರು ಲೇಡಿ ಡ್ರೈವರ್ ಅಪಾಯಿಂಟ್ ಆಗಿದ್ದಾರೆ.
ಡೈಲಿ ನಿಮಗೆ ಸಿಗ್ತಾ ಇರುತ್ತಾ ಕಸ? I mean
ಗಾಡಿ ಹೋಗುತ್ತೆ ಮೇಡಮ್, ರುಟೀನಾಗಿ ಎಲ್ಲ ಊರುಗಳಿಗೆ ಹೋಗುತ್ತೆ.
ಅಲ್ಲ, ರೊಟೀನಾಗಿ ಹೋಗುತ್ತಾ, ಬಟ್ ನಿಮಗೆ ಕಸ ಸಿಗುತ್ತಾ?
ಕಡಿಮೆ ಮೇಡಮ್, ಜನ ಆಲ್ಮೋಸ್ಟ್ ಎಲ್ಲ ಅವ್ರವ್ರ ಜಮೀನುಗಳಿಗೆ ಹಾಕ್ಕೊಳ್ಳೋದ್ರಿಂದ ಒಣ ತ್ಯಾಜ್ಯಗಳು ಸಿಗುತ್ತೆ, ಕವರ್ಸು, ಪ್ಲಾಸ್ಟಿಕ್ ಪೇಪರ್ಸ್ ಆ ಥರ ಸಿಗುತ್ತೆ.
ಮಾಡಿ ಸರ್.
ಹಸಿ ತ್ಯಾಜ್ಯನ ಕಾಮನಾಗೆಲ್ಲ ಅವರು ಮನೇಲೇ ಬಳಸ್ಕೊತಾರೆ.
ನಿಮಗೆ ಎಲೆಕ್ಟೆಡ್ ಬಾಡಿಗೆ ಕಮ್ಯುನಿಕೇಷನ್ ಹೆಂಗಿದೆ?
ಚೆನ್ನಾಗಿದೆ ಸರ್, ಚೆನ್ನಾಗಿ ಸ್ಪಂದಿಸ್ತಾರೆ.
ಚೆನ್ನಾಗಿದೆ. ಈ ಸರ್ಕಾರದ ಕಾರ್ಯಕ್ರಮ ಅಲ್ಲದೆ ನಿಮ್ಮ ಕ ಎಲೆಕ್ಟೆಡ್ ಬಾಡಿ ಹೊಸ ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾತಾಡ್ತಾರೆ ಆ ಮೀಟಿಂಗಲ್ಲಿ?
ಡಿಪೆಂಡ್ಸ್.
ಎಲ್ಲದಕ್ಕೂ ನೀವೇ ಸಲಹೆ ಕೊಡಬೇಕು.
ಹಾಂ, ಇಲ್ಲ ಇಲ್ಲ, ಅವರಲ್ಲೂ ಬರುತ್ತೆ, ಮಾಡ್ಬೋದಾ, ಮಾಡೋಕ್ಕೇನಾದ್ರು ಅವಕಾಶ ಇದೆಯಾ, ಈ ಥರ ಮಾಡಿದ್ರೆ ಯಾವ ಥರ ಇರುತ್ತೆ, ಸಜೆಷನ್ಸ್ ಕೇಳ್ತಾರೆ, ಚರ್ಚೆ ಆಗುತ್ತೆ. ಓವರಾಲ್ ನಮ್ಮಲ್ಲಿ ಫೈನಾನ್ಷಿಯಲ್ ಇದರಲ್ಲಿ ರಿಸ್ಟ್ರಿಕ್ಷನ್ಸಲ್ಲಿ ಆಗುತ್ತೆ ಅನ್ನೋ ಇದ್ದರೆ ಮಾಡೋಣ ಅಂತಾರೆ, ಯಾವುದೂ ಏನು ಬೇಡ ಅಂತ.
ಅಲ್ಲ, ಫೈನಾನ್ಸ್ ಮೇಲೆ ಗೌರ್ಮೆಂಟ್ ದುಡ್ಡೇ ಬರುತ್ತೆ ಅಂತ ಕಾಯೋಕ್ಕೋದ್ರೆ ಗೌರ್ಮೆಂಟ್ದು.
ಓನ್ ಸೋರ್ಸಲ್ಲೇ ಸರ್, ಈಗ ಓವರಾಲ್ ಇದೆ. ನಮ್ಮಲ್ಲಿ ಕೆಲವು ಈಗ ಸ್ಕೂಲು ಇವಕ್ಕೆ ರಿಪೇರಿಗೆಲ್ಲ ಇದರಲ್ಲಿಲ್ಲ. ನರೇಗಾದಲ್ಲಿ ನಾವು ವರ್ಕ್ ಮಾಡ್ತೀವಿ ಅಂದ್ರೆ ನರೇಗಾದಲ್ಲಿ ಸ್ಕೂಲ್ ಕಟ್ಟಡ ದುರಸ್ತಿ ಮಾಡೋಕ್ಕಿಲ್ಲ. ಸ್ಕೂಲ್ ಫೀಲ್ಡ್ ಮಾಡ್ಬೋದು, ಅಡುಗೆ ಮನೆ ಮಾಡ್ಬೋದು, ಆಟದ ಮೈದಾನ ಮಾಡ್ಬೋದು, ಪ್ರತಿಯೊಂದು ಮಾಡ್ಬೋದು, ಎಕ್ಸೆಪ್ಟ್ ವರ್ಕಿಂಗ್ ಸ್ಕೂಲ್ ಬಿಟ್ಟು, ಬಿಲ್ಡಿಂಗ್ ಬಿಟ್ಟು. ಆ ಥರ ಯಾವಾರ ಇದ್ದರೆ ನೆಸೆಸಿಟಿ ಇರೋ ಅಂಥವನ್ನ ಮಾಡೋದಕ್ಕೆ ಯಾವುದು ಅಬ್ಜೆಕ್ಟ್ ಮಾಡಲ್ಲ. ಅವಶ್ಯಕತೆ ಸರ್, ಮಕ್ಕಳಿಗೆ ಈ ಥರ ಅನುಕೂಲ ಆಗುತ್ತೆ, ಮಾಡೋಣ ಅಂತ. ಓವರಾಲ್ ಈಗ ನಮ್ಮಲ್ಲಿ ಒಂದು ಆರು ಏಳು ಸ್ಕೂಲ್ ಬರುತ್ತೆ, ಪೂರ್ತಿ ಬಿಲ್ಡಿಂಗ್ನ ಡೆಮಾಲಿಷ್ ಮಾಡಿ ಕಟ್ಟೋಂಥ ಶಕ್ತಿ ಪಂಚಾಯತಿಗಿಲ್ಲ. ತುರ್ತು ಅವಶ್ಯಕತೆ ಇರೋಂಥವನ್ನ ಮಾಡೋಣ ಅಂತಾರೆ, ಅದರಲ್ಲಿ ಯಾವುದೇನು ಬೇಡ ಆ ಥರ ಏನಿಲ್ಲ, ಅಂಥವನ್ನ ಮಾಡೋದಕ್ಕೆ ಸಪೋರ್ಟ್ ಮಾಡ್ತಾರೆ.
ಆಮೇಲೆ ನಿಮ್ಮ ಪಂಚಾಯತಿ ಮೆಂಬರು ನಿಮ್ಮಲ್ಲಿ ಯಾವುದೋ ಒಂದು ಹಳೆಯ ಬಿಲ್ಡಿಂಗ್ ಇತ್ತು ಅಂತ ಇಟ್ಕೊಳ್ಳಿ, ನೂರು ವರ್ಷದ ಹಳೆಯದು, ಅದನ್ನು ಜೀರ್ಣೋದ್ಧಾರ ಮಾಡಿ ಅದನ್ನು ಆಧುನೀಕರಣ ಮಾಡಬೇಕು ಅನ್ನೋ ಕಾರ್ಯಕ್ರಮ ಏನಾದ್ರು ಹಾಕ್ಕೊಂಡ್ರಾ?
ಹ್ಞೂ, ಆ ಥರ ಯಾವಾಗಿಲ್ಲ, ನಾನು ಬಂದಮೇಲೆ ಯಾವುದು ಗೊತ್ತಿಲ್ಲ.
ಯಾವುದಿಲ್ಲ. ಯಾಕೆಂದರೆ ಹಾಸನ ಜಿಲ್ಲೆ ಅಂದರೆ ಹೊಯ್ಸಳ ಸ್ಕಲ್ಪ್ಚರಿಗೆ ಭಾಳ ಹೆಸರುವಾಸಿ.
ಹ್ಞೂ ಹ್ಞೂ
ಎಲ್ಲ ಇಲ್ಲೆಲ್ಲ ಹೊಯ್ಸಳ ಹಳೆಬೀಡು, ಬೇಲೂರು ಇವೆಲ್ಲ ಹೊಯ್ಸಳರ ದೇವಸ್ಥಾನಗಳು.
ಪುರಾತತ್ವ ಇಲಾಖೆ.
ಆದರೆ ಮರಿ ದೇವಸ್ಥಾನಗಳು ಎಷ್ಟೆಷ್ಟೋ ಸಣ್ಣ ಸಣ್ಣ ದೇವಸ್ಥಾನಗಳು ಭಾಳ ಇವೆ.
ಓಕೆ.
ಕೆರೆ ಪಕ್ಕದಲ್ಲಿದೆ, ಅಲ್ಲಿಗೆ ಕಲ್ಲೇಶ್ವರ ದೇವಸ್ಥಾನ ಅಂತಿದೆ, ಎಲ್ಲ ಹೊಯ್ಸಳ ವಾಸ್ತುಶಿಲ್ಪ ಹೋಲುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಈ ಕೆಲವೊಂದು ಕಡೆ ಅದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ.
ಓಕೆ.
ಗುಂಡಿಲಿದೆ ದೇವಸ್ಥಾನ ಅದು.
ಮುಚ್ಚೋಗಿರೋ ಅಂಥವನ್ನೆಲ್ಲ
ಹಾಂ, ಮುಚ್ಚೋಗಿರೋದೇ ಇತ್ತು, ಸುತ್ತಲೂ ಕಾಂಪೌಂಡ್ ಹಾಕಿ.
ಕಸ ಗಿಡ ಎಲ್ಲ ಬೆಳೆದಿರೋದನ್ನ ಕ್ಲೀನ್ ಮಾಡಿ.
ಅಂಥದ್ದೇನು ನಿಮ್ಮಲ್ಲಿ ಏನು ಕಂಡು ಬಂದಿಲ್ವಾ?
ಇಲ್ಲ, ನಾನು ಬಂದಮೇಲೆ ಯಾವುದೋ ಆ ಥರ
ಅದನ್ನು ನಿಮ್ಮ ಮೆಂಬರ್ಸ್ ಗುರುತಿಸ್ಬೇಕು, ನಿಮಗೆ ಗೊತ್ತಾಗಲ್ಲ. ಗುರುತಿಸಿ ಇದನ್ನು ಮಾಡಿ ಮಾಡಬೇಕು.
ಕೇಳ್ತಾರೆ, ಜೀರ್ಣೋದ್ಧಾರ ಮಾಡೋಣ.
ಆಮೇಲೆ ಆಗ ಅದೊಂದೇ ಅಲ್ಲ, ಈಗ ಯಾವುದೇ ಒಂದು ಕಟ್ಟಡ ನೂರು ವರ್ಷ ಆಗೋಯಿತು ಅಂತಂದರೆ ಗೌರ್ಮೆಂಟಿಗೆ ತೊಗೊಳುತ್ತೆ ಅಂತ ಒಂದು ಪ್ರತೀತಿ ಇದೆ, ಇದ್ದೇ ಇದೆ ಅದು.
ಓಕೆ ಓಕೆ. ಅಂದರೆ ಎನಿ ಒನ್
ಎಲ್ಲ ಅಲ್ಲಿದಂಗೆ ಜನ ಬಿಟ್ಕೊಳ್ಳಲ್ಲ, ಜನ ಬಿಟ್ಕೊಳ್ಳಲ್ಲ, ಹೊಡೆದು ಅವರೇ ಕಟ್ಕೊಂಡು ಏನಾದ್ರು ಮಾಡ್ಕೊಂಬಿಡ್ತಾರೆ ಮಾಡ್ಕೊಂಬಿಡ್ತಾರೆ.
ಡೆಮಾಲಿಷ್ ಮಾಡಿ ಬೇರೆ ಇದಕ್ಕೆ ಏನಾದ್ರು ಬಳಸ್ತಾರೆ.
ಅಲ್ಲಿಗೆಲ್ಲ ಅವಕಾಶ ಕೊಟ್ಕೊಳ್ಳಲ್ಲ ಅವರು.
ಓಕೆ.
ಜನ ತುಂಬ ಜಾಣರಿದ್ದಾರೆ, ಹೀಗೆಲ್ಲ ಇದೆ. ಅಂಥ ಕಾರ್ಯಕ್ರಮ ಏನೂ ಹಾಕ್ಕೊಂಡಿಲ್ಲ, ನೀವು ಗುರ್ತಿಸೋಕ್ಕಾಗಿಲ್ಲ,
ಇಲ್ಲ, ನಾನು ಬಂದಮೇಲೆ ಯಾವುದು ಆ ಥರ ಆಗಿಲ್ಲ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳು ಜೀರ್ಣ ಅಂದರೆ ಚೆನ್ನಾಗಿದ್ದಾವೆ, ಆ ಥರದ್ದು ಯಾವುದನ್ನು ಗಮನಕ್ಕೆ ಬಂದಿಲ್ಲ.
ಗಮನಕ್ಕೆ ಬಂದಿಲ್ಲ, ಮೆಂಬರ್ಸ್ ಹೇಳಿಲ್ಲ, ಮೆಂಬರ್ಸಿಗೆ ಗೊತ್ತಾಗಬೇಕಲ್ಲ ಅದು.
ಮಾತಾಡ್ತೀನಿ, ಅಲ್ಲ, ಅವ್ರು ಯಾವುದು ಗಮನಕ್ಕೆ ತಂದಿಲ್ಲ, ಆ ಥರ ಯಾವ್ದಾರ ಇದ್ದರೆ ಮಾಡಿ.
ಅವ್ರು ಬರೀ ಬಿಲ್ ಬಗ್ಗೆನೇ ಆಸಕ್ತಿ ತೋರಿಸ್ತಾರ, ಪಂಚಾಯತಿ ಅಭಿವೃದ್ಧಿ ಬಗ್ಗೆ ಆಸಕ್ತಿ ತೋರಿಸ್ತಾರ?
ಪಂಚಾಯತಿ ಅಭಿವೃದ್ಧಿ ಬಗ್ಗೆನೇ ಸರ್, ಬಿಲ್ ಬಗ್ಗೆ ಏನಿಲ್ಲ.
ಹೌದು.
ಮಾಡಿದ ಕೆಲಸದಕ್ಕೆ ಏನಾರು ಕೇಳ್ಬೋದಾ ವಿನಃ
ಅಲ್ಲ, ಅವ್ರ ಮೇಲೆ ಅವ್ರಿಗೋ ಅವ್ರ ಬಾಮೈದನಿಗೋ ಅವ್ರ ಅಣ್ಣನ ಮಗನಿಗೋ ಇನ್ನೊಬ್ಬನಿಗೋ ಕೊಡಪ್ಪ ಈ ಕೆಲಸನ, ಬಿಲ್ ಮಾಡು, ಯಾಕೆ ಬಿಲ್ ಮಾಡಿಲ್ಲ ಅಂತ ಬಂದು ಜಗಳ ಕಾಯೋದು.
ಆ ಥರ ಏನಿಲ್ಲ, ಆ ಥರ ಏನಿಲ್ಲ, ಆ ಥರ ಎಲ್ಲ ಜಗಳ ಆಡೋದು ಯಾವುದು ಯಾರು ಇಲ್ಲ.
ಈ ಸೌಮ್ಯಯುತವಾಗಿ ಮೀಟಿಂಗ್ ಆಗುತ್ತಾ ಪ್ರತಿಯೊಂದು ವಿಷಯ?
ಮಾ ಚರ್ಚೆ ಆಗುತ್ತೆ ಸರ್, ಗಲಾಟೆ ಅಂತಿಲ್ಲ, ಚರ್ಚೆ ಆಗುತ್ತೆ. ಯಾವ್ದಾರ ಒಂದು ಯಾವ್ದ್ರ ಬಗ್ಗೆ ಏನಾರು ನಡೆದಾಗ ಹೊಸ್ದಾಗಿ ಏನಾರು ಸ್ಕೀಮ್ ಬಂದಿದೆ, ಸೆಲೆಕ್ಟ್ ಮಾಡೋದು ಪ್ರತಿಯೊಂದು ಬಂದಾಗ ಯಾವ ರೀತಿ ಏನು ಎತ್ತ ಅಂತ ಚರ್ಚೆ ಮಾಡ್ತಾರೆ. ಜಗಳ ಅಂತಲ್ಲ, ಚರ್ಚೆ ಆಗುತ್ತೆ. ಇದೇ ಆಗಬೇಕು ಅದೇ ಆಗಬೇಕು ಅಂತ ಏನಿದೆ ಅದನ್ನು ಕೇಳ್ತಾರೆ, ಯಾವ ರೀತಿ ಮಾಡ್ಬೋದು, ಏನೇನು ಅವಕಾಶ ಇದೆ ಅಂತ.
ಅದಕ್ಕೆ ಹೇಳ್ತೀನಿ, ಸಂಸ್ಕೃತದಲ್ಲಿ ಹೇಳ್ತಾರೆ ವಿಷಯ ವಿನಿವರ್ತಂತೆ.
ಹ್ಞೂ
ವಿಷಯಗಳಂತೆ ತಿಳ್ಕೊಂಡು ವಿಷಯಗಳನ್ನ ವಿನಿಮಯ ಮಾಡ್ಕೊಳ್ಳೋದು.
ಹೌದು, ಅರ್ಥ ಆಯಿತು.
ಇದು ಭಗವದ್ಗೀತೆ ಕೃಷ್ಣನೇ ಹೇಳ್ಬಿಡ್ತಾನೆ.
ಓಕೆ.
ವಿಷಯಗಳು ತಗೊಂಡು ವಿನಿವರ್ತತೆ, ಅದನ್ನು ವಿನಿಮಯ ಒಬ್ರಿಗೊಬ್ರು ವಿನಿಮಯ ಮಾಡ್ಕೊಂಡು ಚರ್ಚೆ ಮಾಡಿ ಒಂದು ಲೆವೆಲಿಗೆ ಬರೋದು.
ಹ್ಞೂ ಹ್ಞೂ
ಭಗವದ್ಗೀತೆ ಶ್ಲೋಕ ಭಗವದ್ಗೀತೆಗೆ ಆಯ್ತದು. ಆದರೆ ಅದನ್ನು ಅದು ಈ ರೀತಿಯೂ ತೊಗೊಂಡು ನಾವು ಚರ್ಚೆ ಮಾಡ್ಬೋದು
ಓಕೆ.
ಅಲ್ವಾ? ನಿಮ್ಮಲ್ಲಿ ಅಂಗ ಅಂಗವಿಕಲರ ವಾಹನ ಎಷ್ಟು ಕೊಟ್ಟಿದ್ದೀರಾ ಇಲ್ಲಿ?
ನಮ್ಮಿಂದ ಯಾವುದೋ ಕೊಟ್ಟಿಲ್ಲ ಸರ್. We are W ಇದಿದೆ, ಅವರು ರೆಪ್ರೆಸೆಂಟೇಟಿವ್ ಇದ್ದಾರೆ, ಅವರು ಅವ್ರು ಲಿಸ್ಟ್ ಮಾಡಿದ್ದಾರೆ.
ಹಾಂ ಹಾಂ
ಅವರಿಗೆ ಪಾಸ್ದೆಲ್ಲ ಇದು ಕೊಡ್ತೀವಿ.
ಹಾಂ ಪಾಸ್ ಆಯಿತು.
ಪಾಸ್ ಮಾಡಿಸ್ತಾರಲ್ಲ, ಪಾಸಿಗೆ ಅಮೌಂಟ್
ಅವ್ರಿಗೇನೋ ಮೂರು ಚಕ್ರದ ಗಾಡಿ ಕೊಡ್ತಿರಲ್ಲ,
ಇವರು ಟಿ ಪಿ ಇದರಿಂದ ಕೊಟ್ಟಿದ್ದಾರೆ ಸರ್. ಅವರು ಜುಬೇರ್ ಅಂತ ಇವರಿದ್ದಾರೆ, ಅವ್ರ ಕೋಆರ್ಡಿನೇಟ್ರು.
ಅದಕ್ಕೆ ಅದಕ್ಕೆ ಮಾನದಂಡ ಏನು?
ನಮ್ಮಿಂದ ಏನು ಸೆಲೆಕ್ಟ್ ಮಾಡಲ್ಲ ಸರ್, ಅವರೇ ಇದು ಮಾಡ್ಬಿಟ್ಟು ಇವರು ಲಿಸ್ಟ್ ತಗೋತಾರೆ. ಟೋಟಲ್ ಎಷ್ಟು ಜನ ಪಟ್ಟಿ ಇದ್ದಾರೆ, ಅವ್ರದ್ದು ಕ್ರೈಟೀರಿಯಾ ಇದೆ, ಮಿನಿಮಮ್ ಇಷ್ಟು ಪರ್ಸೆಂಟ್ ಇವರು ಇದ್ದಾರೆ, ಮಿನಿಮಮ್ ಇಷ್ಟು ಪರ್ಸೆಂಟ್ ಅಂತ ಏನೇನೋ ಅವ್ರದ್ದು ಗೈಡ್ಲೈನ್ಸ್ ಇದೆ, ಪ್ಲಸ್ ಒಂದು ಕಾರ್ಡ್ ಇದೆ.
ಇದರಲ್ಲೇ ಮೂರು ಚಕ್ರದ ಗಾಡಿ ಬಂದಿದೆ, ಇದು ಇದೆ, ಇದು ಇದರಲ್ಲೇ ಒಂದು ಕರೆಂಟಿನ ಗಾಡಿ ಬಂದಿದೆ, ಚಾರ್ಜಬಲ್ ಗಾಡಿ ಇದೆ.
ಹಾಂ, ಈ ಸಲ ಕೊಟ್ಟಿದ್ದಾರೆ, ನಮ್ಮ ಟಿ ಪಿಯಿಂದಲೂ ಕೊಟ್ಟಿದ್ದಾರೆ. ಆರಾಮ ತಂದಿದ್ರು, ಡಿಸ್ಟ್ರಿಬ್ಯೂಟ್ ಆಗಿದೆ ಅನ್ನೋ ಗ್ಯಾರಂಟಿ ಇಲ್ಲ ನನಗೆ, ಒಟ್ಟಿಗೆ ಬಂದಿದೆ.
ಹೌದಾ?
ಮೂರು ಚಕ್ರದ ಎಲೆಕ್ಟ್ರಿಕ್ ಬೈಕ್ ಥರದ್ದು.
ಮೂರು ಚಕ್ರದ ಗಾಡಿ, ಎಲೆಕ್ಟ್ರಿಕ್ ಗಾಡಿ ಚಾರ್ಜಬಲ್ಲು ತುಂಬ ಸೇಫ್ ಆಗಿದೆ.
ಹೌದು, ಸೈಡಲ್ಲಿ ಎರಡು ಚಕ್ರ ಎಕ್ಸ್ಟ್ರಾ ಕೊಟ್ಬಿಟ್ಟು ಸೇಮ್ ಇದೆ. ಮುಂಚೆ ಕೈಲಿ ಹಿಂಗೆ ತಿರುಗೋದು ಕೊಡ್ತಾ ಇರಲ್ಲ, ಈಗ ಅದು ಎಲೆಕ್ಟ್ರಿಕ್ ಇರೋದು ಗಾಡಿ ಕೊಟ್ಟಿದ್ದಾರೆ.